ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಹೂಬತ್ತಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಿಂದೆ ಒಂದು ವಿಡಿಯೋದಲ್ಲಿ ಈಗಾಗಲೇ ನಾನು ಗೆಜ್ಜೆ ವಸ್ತ್ರ, ಹೂಬತ್ತಿ, ಮಂಗಳಾರತಿ ಬತ್ತಿ ಎಲ್ಲವನ್ನು ತೋರಿಸಿದ್ದೀನಿ. ಮತ್ತೆ ಒಬ್ಬರು ತುಂಬ ಕೇಳ್ತಾಯಿದ್ರು, ಹೂಬತ್ತಿಯನ್ನು ತೋರಿಸ್ಕೊಡಿ ಹೇಗೆ ಮಾಡ್ಕೊಳ್ಳೋದು ಅಂತ ಅಂತ ಕೇಳ್ತಾಯಿದ್ರು. ಹೇಗೂ ನಾನು ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ನಿಮಗೂ ಹಾಗೆ ತೋರಿಸೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿರಿ, ಈಗಾಗಲೇ ನಾನಿಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ ಒಂದಷ್ಟು. ಈ ಥರ ಉದ್ದುದ್ದನಾಗಿ ಮಾಡ್ಕೋಬೇಕು, ಇಷ್ಟು ಉದ್ದ ಇರಬೇಕು ತುದಿ. ನಮ್ಗೆ ಆವಾಗ ಹಚ್ಚಿದ್ರೂ ಹೂಬತ್ತಿ ತುಂಬ ಹೊತ್ತು ಇರುತ್ತೆ ದೀಪ, ಬೇಗ ಶಾಂತಿ ಆಗಲ್ಲ. ಮತ್ತು ಕೆಳಗಡೆ ಅಷ್ಟೇ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಹೀಗೆ ನಿಂತ್ಕೊಳ್ಳ, ನಾವು ನೀಲಾಂಜನದಲ್ಲಿ ಇಟ್ಟಾಗ ಈ ಥರ ಚೆನ್ನಾಗಿ ನಿಂತ್ಕೊಳ್ಳುತ್ತೆ. ಆಮೇಲೆ ತುಂಬ ಹೊತ್ತು ದೀಪ ಇರುತ್ತೆ, ಬೇಗ ಶಾಂತಿ ಆಗಲ್ಲ ಅಂತ ನಾನು ಇಷ್ಟು ಉದ್ದ ಮಾಡ್ತೀನಿ ಯಾವಾಗ್ಲೂ, ನಿಮಗೂ ತೋರಿಸೋಣ ಅಂತ. ನಿಮಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ, ಆದರೂ ಯಾರಿಗೆ ಗೊತ್ತಿಲ್ವೋ ಅವರು ಒಂದು ಸಲ ನೋಡ್ಕೊಂಬಿಡಲಿ ಅಂತ ತೋರಿಸ್ತಾ ಇದ್ದೀನಿ. ಅದಲ್ಲ, ಇದನ್ನು ತಗೊಂಡು ಈ ಥರ ಹತ್ತಿಯನ್ನು ಕೈಯಲ್ಲಿ ಹಿಡ್ಕೋಬೇಕು. ಹಿಡ್ಕೊಂಡು ಈ ಥರ ತುದಿಯನ್ನು ಹಾಲು ಹಚ್ಕೊಂಡು, ಈ ಥರ ಹಾಲು ಹಚ್ಕೊಂಡು ಕೈಗೆ ಹೀಗೆ ತೆಕ್ಕೋಬೇಕು ಒಂದಷ್ಟು. ನಿಮಗೆಷ್ಟು ಬೇಕೋ ಅಷ್ಟು ದಪ್ಪ ನೋಡಿಕೊಂಡು ನೀವು ಈ ಥರ ಹತ್ತಿಯನ್ನು ತೆಕ್ಕೊಂಡು ತುದಿಯನ್ನು ಈ ಥರ ತಿರುಗಿಸ್ಕೋಬೇಕು. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಲ್ಲ? ಈ ಥರ ತುದಿಯನ್ನು ಹೀಗೆ ತಿರುಗಿಸ್ಕೋಬೇಕು. ಈ ಕೈಯಿಂದ ಇದನ್ನು ಹೀಗೆ ರೌಂಡಾಗಿ ಮಾಡ್ಕೋಬೇಕು. ಹೀಗೆ ಹೀಗೆ ತಿರುಗಿಸ್ಕೊಂಡು ಮತ್ತೆ ಒಂದು ಸ್ವಲ್ಪ ಹಾಲನ್ನು ಹಚ್ಕೊಂಡು ಒಂದು ಸ್ವಲ್ಪ ಹೀಗೆ ತುದಿಯಿಂದ ಹೀಗೆ ಹತ್ತಿಯನ್ನು ತೆಕ್ಕೊಂಡು ಇದಕ್ಕೆ ಹೀಗಿಟ್ಟು ಹೀಗೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊತ ತಿರುಗಿಸ್ಕೊತ ನೀವು ಈ ಕೈಯಿಂದ ಇದನ್ನು ಗುಂಡಗೆ ಮಾಡ್ಕೋಬೇಕು. ಹೀಗೆ ಹೀಗಾಯ್ತಾ? ಈಗ ಮತ್ತೆ ಒಂಚೂರು ಹಾಲು ಹಚ್ಕೋಬೇಕು. ಹೀಗೆ ಹತ್ತಿ ತೊಗೊಂಡು ಹೀಗೆ ಕೆಳಗಡೆ ದಪ್ಪ ಬರಬೇಕು, ಬರ್ತಾ ಬರ್ತಾ ತೆಳು ಬರಬೇಕು, ಹಾಗೆ ಮಾಡ್ಕೋಬೇಕು. ಹೀಗೆ ಇಲ್ಲಿ ದಪ್ಪ ಬರಬೇಕು, ಬರ್ತಾ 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 ತೆಳು ಬರಬೇಕು. ಹಾಗೆ ಇದನ್ನು ಹೀಗೆ ತಿರುಗಿಸ್ಕೊತ ಹೋಗಬೇಕು, ಗಟ್ಟಿಯಾಗಿ ತಿರುಗಿಸ್ಬೇಕು. ಅವಾಗ ಬತ್ತಿ ಚೆನ್ನಾಗಿ ಚೂಪಾಗಿ ಚೆನ್ನಾಗಿ ಬರುತ್ತೆ ನೋಡಿರಿ ಈ ಥರ. ಹೀಗೆ ನಿಮಗೆ ಕೈ ಒಣ ಅನ್ನಿಸ್ತು ಅಂತಂದರೆ ಒಂದು ಸ್ವಲ್ಪ ಮತ್ತೆ ಹಾಲು ಹಚ್ಕೊಂಡು ಹೀಗೆ ತಿರುಗಿಸ್ಬೇಕು. ಇಲ್ಲಿ ಎಷ್ಟು ದಪ್ಪ ಬೇಕೋ ನೋಡಿಕೊಂಡು ನೀವು ಕೆಳಗಡೆ ಸ್ವಲ್ಪ ದಪ್ಪನೇ ಇರಬೇಕು, ಮೇಲ್ಗಡೆ ಸ್ವಲ್ಪ ತೆಳು ಬರಬೇಕು. ಈ ಥರ ಮಾಡ್ತಾ ಮಾಡ್ತಾ ಕೊನೆಗೆ ಒಂಚೂರೇ ಹತ್ತಿ ಹಾಕಿ ಹೀಗೆ ತಿರುಗಿಸೋದು, ಚೂಪಾಗಿ ಚೆನ್ನಾಗಿ ಬರುತ್ತೆ ಅವಾಗ. ಇಷ್ಟೇ ಹೂಬತ್ತಿ ಮಾಡೋದು ತುಂಬ ಸಿಂಪಲ್ ಸ್ನೇಹಿತರೆ, ಈಸಿಯಾಗಿ ನಾವು ಮನೆಯಲ್ಲಿ ಬತ್ತಿಗಳನ್ನು ಮಾಡ್ಕೋಬೋದು.
ಕೊಂಡು ತರೋದು ಬತ್ತಿಗಳು ಅಷ್ಟು ಚೆನ್ನಾಗಿ ಅನಿಸಲ್ಲ, ಇದೆಲ್ಲ ತುಂಬ ಇಷ್ಟೇ ಇರುತ್ತೆ, ಚಿಕ್ಕ ಚಿಕ್ಕದಾಗಿ. ಈ ಉದ್ದನೂ ಅಷ್ಟೇ, ಬತ್ತಿದು ಇಷ್ಟೇ ಇರುತ್ತೆ, ತುಂಬ ಬೇಗ ಶಾಂತಿ ಆಗುತ್ತೆ ಅದು. ಅದಕ್ಕೋಸ್ಕರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಿಂದೆಯೇ ಹೇಳಿದ್ದೀನಿ ನಿಮಗೆ, ಮನೆಯಲ್ಲಿನೇ ನಾವೇ ಕೈಯಿಂದ ಹತ್ತಿ ಬತ್ತಿಗಳನ್ನು ಮಾಡಿ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂತ. ನೋಡಿರಿ, ಹೀಗೆ ಹೀಗೆ ಚೂಪಾಗಿ ಮಾಡಿ ಇಟ್ಕೊಳ್ಳೋದು. ಈ ಥರ ಸ್ವಲ್ಪ ಗಾಳಿಗೆ ಹಾಕ್ಕೊಂಡ್ರೆ ಫ್ಯಾನ್ ಗಾಳಿಗೆ ಚೆನ್ನಾಗಿ ಆರ್ಕೊಳ್ಳುತ್ತೆ, ಗಟ್ಟಿಯಾಗುತ್ತೆ ನಿಮಗೆ. ಆವಾಗ ಈ ಬತ್ತಿ ಏನು ನಾವು ಮಾಡಿರ್ತೀವಲ್ವ ಹಾಲು ಹಚ್ಚಿ, ಇದು ಗಟ್ಟಿಯಾಗುತ್ತೆ, ಆರ್ಕೊಳ್ಳುತ್ತೆ ಚೆನ್ನಾಗಿ. ನೀವು ಒಂದು ಡಬ್ಬಕ್ಕೋ ಕವರ್ಗೋ ಹಾಕಿ ಎತ್ತಿಟ್ಕೋಬೋದು. ಈ ಥರ ನೀವು ಚಾತುರ್ಮಾಸದಲ್ಲೂ ಅಷ್ಟೇ ಕೇಳ್ತಾಯಿದ್ರು ಯಾರೊಬ್ಬರು, ಅದಕ್ಕೂ ನಾನು ವೀಡಿಯೋ ಮಾಡಿ ಹಾಕ್ತೀನಂತೆ. ಈ ಥರ ಬತ್ತಿಗಳನ್ನು ಮಾಡಿ ಲಕ್ಷ ಬತ್ತಿ ನೀವು ಹಿಡಿಬೋದು. ಅದು ಚಾತುರ್ಮಾಸದಲ್ಲಿ ವ್ರತ ಬರುತ್ತಲ್ಲ, ಲಕ್ಷ ಬತ್ತಿ ಅಂತ ನೀವು ಮಾಡ್ಬೋದು. ಲಕ್ಷ ಬತ್ತಿ ಹೇಗೆ ಅಂತಂದರೆ, ಇಷ್ಟು ನೀವು ಒಂದಷ್ಟಷ್ಟು ಅಂತ ಮಾಡಿಬಿಟ್ಟು ದಾನವಾಗಿ ಕೊಡ್ಬೋದು, ಇಲ್ಲ ದೇವರಿಗೆ ಹಚ್ಬೋದು. ನೀವು ಯಾವ ಥರ ಅಂತ ಸಂಕಲ್ಪ ಮಾಡ್ಕೊತೀರೋ ಆ ಥರ ನೀವು ವ್ರತವನ್ನು ಹಿಡ್ಕೋಬೋದು ಚಾತುರ್ಮಾಸದಲ್ಲಿ. ಕೆಲವರು ಲಕ್ಷ ಬತ್ತಿ ದಾನ ಮಾಡ್ತಾರೆ ಮುತ್ತೈದೆಯರಿಗೆ, ಅವ್ರಿಗೆ ಕುಂಕುಮ ಅರಿಶಿನ ಕುಂಕುಮ ಕೊಟ್ಬಿಟ್ಟು, ಹೂ ಕೊಟ್ಬಿಟ್ಟು, ಮಂಗಳಾರತಿ ಬತ್ತಿ ಅಥವಾ ಗೆಜ್ಜೆ ವಸ್ತ್ರ ಅಥವಾ ಈ ಹೂ ಬತ್ತಿಯನ್ನು ದಾನವಾಗಿ ಕೊಡ್ತಾರೆ. ಲೆಕ್ಕ ಇಟ್ಕೊಂಡಿರ್ತಾರೆ ಎಷ್ಟೆಷ್ಟು ಕೊಡ್ತಾಯಿದ್ದೀವಿ ಅಂತ. ಕೆಲವೊಬ್ಬರು ಒಂದು ವರ್ಷಕ್ಕೆ ಕೊಡ್ತಾರೆ, ಕೆಲವೊಬ್ಬರು ಎರಡು ಮೂರು ವರ್ಷ ಆಗುತ್ತೆ. ಅದು ಅವರು ಮಾಡುವಂತಹ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೋಸ್ಕರ ನೀವು ಹೂ ಬತ್ತಿ ಕೊಡ್ತೀನಿ ಅಂತಂದರೆ ಒಂದು ಸಾವಿರ ಐದುನೂರು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಪ್ರತಿ ದ್ವಾದಶಿ ದ್ವಾದಶಿ ಕೊಡ್ಬೋದು, ಅಥವಾ ಯಾವಾಗಲಾದರೂ ಕೊಡ್ಬೋದು ನೀವು ಚಾತುರ್ಮಾಸದಲ್ಲಿ. ಈ ಥರ ನೀವು ಮಾಡ್ಕೋಬೋದು. ಇಲ್ಲ ಯಾವಾಗಲೂ ಕೊಡ್ತಾನೆ ಇರ್ತೀವಿ ಅಂತಂದರೆ ನೀವು ಒಂದು ವರ್ಷದ ತನಕನೂ ಕಂಟಿನ್ಯೂಸ್ ಆಗಿ ಕೊಡ್ಬೋದು. ಹೀಗೆ ಮಾಡ್ಕೋಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ನೀವು ದಾನವನ್ನು ಮಾಡ್ಕೋಬೋದು. ಇಲ್ಲ ನಾವು ದೇವ್ರಿಗೇ ಹಚ್ತೀವಿ ಲಕ್ಷ ಬತ್ತಿ ಅಂತಂದರೆ ದಿನ ಎರಡೆರಡು ಮೂರು ಮೂರು ನೀಲಾಂಜನಗಳಲ್ಲಿ ಅಥವಾ ಐದು ನೀಲಾಂಜನದಲ್ಲಿ ತುಪ್ಪದ ಬತ್ತಿಗಳನ್ನು ತೊಯಿಸ್ಬಿಟ್ಟು ಅದನ್ನು ಹಚ್ಬೋದು. ಜೋಡಿ ಬತ್ತಿನೇ ಹಚ್ಚಬೇಕು, ಒಂಟಿ ಬತ್ತಿಯಲ್ಲ. ಲೆಕ್ಕ ಬರೋದು ಒಂದೊಂದು ಬತ್ತಿನೇ, ನೀವು ಹಚ್ಚೋದು ಮಾತ್ರ ಜೋಡಿ ಜೋಡಿ ಬತ್ತಿಗಳನ್ನ ಎರಡೆರಡು ಸೇರಿಸ್ಬಿಟ್ಟು ಹೀಗೆ ಹಚ್ಚಬೇಕು. ಹೀಗೆ ಹಚ್ಚಬೇಕು. ಹೂ ಬತ್ತಿ ಯಾವಾಗ್ಲೂ ಒಂಟಿ ಬತ್ತಿಯನ್ನು ಹಚ್ಚಬಾರ್ದು, ಜೋಡಿ ಬತ್ತಿಗಳನ್ನೇ ಹಚ್ಚಬೇಕು. ತುಳಸಿ ಮುಂದೆ ಹಚ್ಚಿಡ್ಬೋದು, ದೇವ್ರ ಮುಂದೆ ಹಚ್ಚಿಡ್ಬೋದು. ಹಾಗೆ ನೀವು ಲಕ್ಷ ಬತ್ತಿಯನ್ನು ಲೆಕ್ಕ ಇಟ್ಕೋಬೇಕು. ಇವತ್ತು ಎಷ್ಟು ಬತ್ತಿ ಹಚ್ಚಿದ್ದೀವಿ, ನಾಳೆ ಎಷ್ಟು ಬತ್ತಿ ಹಚ್ತೀವಿ, ಆ ಥರ ನಾಲ್ಕು ತಿಂಗಳು ಹಚ್ಬೋದು. ಇಲ್ಲ ಒಂದು ವರ್ಷದ ದಿವಸನೂ ಹಚ್ಬೋದು. ಈ ಚಾತುರ್ಮಾಸದಿಂದ ಬರೋ ಚಾತುರ್ಮಾಸದ ತನಕನೂ ನೀವು ಹಚ್ಬೋದು. ನಿಮ್ಮ ಸಂಕಲ್ಪದ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಯಾವ ಥರ ಮಾಡಬೇಕು ಅಂತ ಅಂದ್ಕೊತೀರೋ ಆ ಥರ ನೀವು ಮಾಡ್ಕೋಬೋದು. ಇದು ಚಾತುರ್ಮಾಸದಲ್ಲಿ ಮಾಡ್ತಕ್ಕಂಥ ವ್ರತ. ಮತ್ತು ಇದ್ರ ಬಗ್ಗೆ ನಾನು ಹೇಳ್ತೀನಂತೆ. ಈಗ ನಾನು ಸುಮ್ಮನೆ ಸಿಂಪಲ್ಲಾಗಿ ನಿಮಗೆ ಹೇಳಿದೆ ಅಷ್ಟೇ. ಲಕ್ಷ ಬತ್ತಿ ಅಂತ ಯಾರೋ ಕೇಳಿದ್ರು, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ಇನ್ನು ಚಾತುರ್ಮಾಸ ನೆಕ್ಸ್ಟ್ ಬರ್ತಾ ಇದೆ, ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಅದಕ್ಕೋಸ್ಕರ ನೆಕ್ಸ್ಟ್ ಚಾತುರ್ಮಾಸದಷ್ಟೊತ್ತಿಗೆ ನಾನು ನಿಮಗೆ ಎಲ್ಲ ಡೀಟೇಲ್ಸಾಗಿ ವಿಡಿಯೋವನ್ನು ಹಾಕ್ತೀನಂತೆ. ಯಾವ ಯಾವ ವ್ರತಗಳನ್ನು ಮಾಡಬೇಕು, ಯಾವ ದಾನಗಳನ್ನು ಮಾಡಬೇಕು, ಮದುವೆ ಆದ ಹೊಸತರಲ್ಲಿ ಯಾವ ದಾನ ಮಾಡಬೇಕು, ಹೋದ ವರ್ಷವೂ ಹೇಳಿದ್ದೀನಿ, ಈ ವರ್ಷವೂ ಮತ್ತೆ ನಿಮಗೆ ಹೇಳ್ತೀನಂತೆ. ಇದಿಷ್ಟು ಹೂಬತ್ತಿ ಮಾಡುವಂತಹ ವಿಧಾನ ತೋರಿಸಿದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.